Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಈ ವಿಡಿಯೋನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಈ ವಿಡಿಯೋಗೊಂದು ಲೈಕ್ ಕೊಡದೆ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿ ಹಾಗೆ ಈ ಕಡೆ ಸಂಗೀತ ಅವರು, ಭೂಮಿ ಯಾಕೆ ಏನಾಯಿತು, ಇನ್ನೂ ಇಷ್ಟೊತ್ತು ಇಷ್ಟೊತ್ತು ಅಂತ ಹೇಳಿ ಈ ರೀತಿ ಕೋಪ ಮಾಡ್ಕೊಂಡಿರ್ತೀಯ, ಸ್ವಲ್ಪ ಊಟ ಮಾಡಮ್ಮ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಕೇಳ್ತಾ ಇರ್ತಾರೆ. ಆಗ ನೀನು ಊಟ ಮಾಡಿಲ್ಲ ಅಂತ ಅವಳಿಗೆ ಯಾರು ಊಟ ಮಾಡಿಲ್ಲ, ಚೂರು ಊಟ ಮಾಡು ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಯಾರು ಕೂಡ ನಿನಗೋಸ್ಕರ ಊಟ ಮಾಡಿಲ್ಲಮ್ಮ, ಊಟ ಮಾಡು, ಚೂರು ಊಟ ಮಾಡಿ, ಸರಿ ನಾನೇ ನಿನಗೆ ಊಟ ತಿನ್ನಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸೆಂಟ್ರಲ್ ಸೆಂಟ್ರಲ್ಲಿ ಡಿ ಡ ಈ ಕಡೆ ಡಿಸ್ಟರ್ಬ್ ಮಾಡೋದಕ್ಕೆ ಅಂತ ಹೇಳಿ ನಚಿಕೇತ ಅವರು ಬರ್ತಾರೆ. ಅವರು ಒಂದು ಡ್ರೆಸ್ನ ಹಾಕೊಂಬಂದಿರ್ತಾರೆ. ಅದನ್ನು ನೋಡಿ ಫುಲ್ಲು ಖುಷಿ ಆಗ್ಬಿಡ್ತಾರೆ. ನಾವು ಮದುವೆ ಆಗಿರೋ ವಿಷಯ ನಮ್ಮ ಅಮ್ಮನಿಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ನಾನು ಆದಷ್ಟು ಎಷ್ಟು ಭಯ ಪಟ್ಕೊಂಡಿದ್ದೆ ಅಂತ, ಹೆಂಗೋ ಆ ದೇವರು ನಮ್ಮ ಅಮ್ಮನಿಗೆ ಎಲ್ಲ ವಿಷಯನೂ ಗೊತ್ತಾಗಂಗೆ ಮಾಡಿ ಮಾಡಿಬಿಟ್ಟು ಮಾಡಿ ಮಾಡಿದ್ನೇನೋ ಅಲ್ಲ ಸಾಹೇಬ್ರೆ. ನ ಸಾಹೇಬ್ರೆ ಅಮ್ಮ ಅಮ್ಮನ್ನು ಅಷ್ಟೇ ಮದುವೆ ವಿಷಯನ ಸಮಾಧಾನವಾಗಿ ತಗೊಳ್ಳ ತಗೊಂಡ್ಲು, ಆದರೆ ಅಮ್ಮನಿಗೆ ಬೇಲ್ ಸಿಕ್ಕಿಲ್ವಲ್ಲ ಅನ್ನೋ ಒಂದು ಕೊರಗಿದೆ. ಮದುವೆ ವಿಷಯ ಹೇಳೋದಕ್ಕೆ ತಲೆ ಮೇಲೆ ಇದ್ದಿದ್ದ ಬಂಡೆ ಇಳಿದಷ್ಟು ಸಮಾಧಾನವಾಗಿ ಆಯಿತು, ಸಮಾಧಾನ ಆಯಿತು. ಆದರೆ ನನಗೆ ಈಗಿರುವ ಒಂದೇ ಒಂದು ಕೊರಗು ಅಂದರೆ ಅತ್ತೆ ಹತ್ರ ಮನೆಯವರ ಹತ್ರ ನಮ್ಮಿಬ್ಬರ ಬಗ್ಗೆ ಒಪ್ಪಂದದ ಮದುವೆ ಅಂತ ಹೇಳೋಕ್ಕೆ ಆಗ್ತಿಲ್ವಲ್ಲ, ಆಗಲಿಲ್ವಲ್ಲ. ಅದು ಒಂದೇ ಒಂದು ಒಂದು ಸತ್ಯ ಹೇಳಿಬಿಟ್ಟಿದ್ರೆ ಇನ್ನೂ ಮನಸ್ಸಿಗೆ ನೆ ಮನಸ್ಸಿಗೆ ಎಷ್ಟು ನೆಮ್ಮದಿ ಆಗ್ತಿತ್ತು, ಆಗ್ಬಿಡ್ತಿತ್ತು ಅಂತ ಹೇಳಿ ಇಲ್ಲಿ ಭೂಮಿಯವ್ರು ಹೇಳ್ತಿರ್ತಾರೆ. ನನ್ನ ಮನಸ್ಸಲ್ಲಿ ಇದ್ದದ್ದನ್ನು ನೀನು ಹೇಳಿಬಿಟ್ಟೆ ಹೇಳಿಬಿಟ್ಟೆ ಅಷ್ಟೇ. ಹೌದು ಹೌದಾ, ಹಾಂ ಸಾಹೇಬ್ರೆ, ಹಾಗಾದರೆ ನಾನು ನೀವು ಹೋಗಿ ಮನೆಯವರು ಎಲ್ಲರ ಮುಂದೆನೂ ನಮ್ಮಿಬ್ರದ್ದು ನಿಜವಾದ ಮದುವೆ ಅಲ್ಲ, ಕಾಂಟ್ರಾಕ್ಟ್ ಮದುವೆ ಅಂತ ಹೇಳಿ ಸತ್ಯ ಹೇಳ್ಬಿಡೋಣ ಬನ್ನಿ ಅಂತ ಹೇಳಿ ಇಲ್ಲಿ ಭೂಮಿಯವ್ರು ಹೇಳ್ತಿರ್ತಾರೆ. ಹಾಂ ಹೋಗೋಣ ಹೇ ಹೋಗೋಣ ಹೇಳೋಣ, ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ತಾಯಿ ಜೈಲಿನ ಜೈಲಲ್ಲಿದ್ದಾರಲ್ಲ ಅವರಿಗೆ ಹೇಳೋಣ. ಅಯ್ಯಯ್ಯೋ ಬೇಡ ಸಾಹೇಬ್ರೆ, ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆ ಆಗಿದ್ದೀವಿ ಅಂತ ಹೇಳಿ ಗೊತ್ತಾದರೆ ನಮ್ಮಮ್ಮ ಪರ್ಮನೆಂಟಾಗಿ ನನ್ನ ದೂರ ಇಟ್ಬಿಡ್ತಾರೆ ಅಷ್ಟೇ. ಹಾಂ ನಮ್ಮ ಮನೆಯವರಿಗೂ ಗೊತ್ತಾಯಿತು ಅಂದರೆ ನನ್ನ ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ತಾರಾ ಮಾಡ್ತಾರೆ ಅಂದ್ಕೊಂಡಿದ್ಯಾ? ಹಾಂ ಅಲ್ಲ, ನಿಮ್ಮ ತಾಯಿ ಮಾತ್ರ ಇರೋದು ಎಮೋಷ್ನಲ್ ಎಮೋಷನ್ಸು ಫೀಲಿಂಗ್ಸು ಎಲ್ಲ ನಮ್ಮ ಮನೇಲಿ ಇರೋರೆಲ್ಲ ನೋಡು, ಅವ್ರು ಯಾರಿಗೂ ಕೂಡ ಇಲ್ಲ. ನಮ್ಮ ಮನೆಯಲ್ಲಿರೋರು ನನ್ನ ನಿಮ್ಮ ತಾಯಿ ಥರನೇ ನಾರ್ಮಲ್ ಮನುಷ್ಯರು, ಅರ್ಥ ಆಯ್ತಾ ನಿನಗೂ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಈ ವಿಚಾರ ಗೊತ್ತಾಯಿತು ಅಂದರೆ ಯಾರಿಗೂ ಯಾರಿಗೂ ಸಂತೋಷ ಆಗಲ್ಲ, ಶಾಕ್ ಆಗುತ್ತೆ. ಮನೆಯಲ್ಲಿ ಮನ್ ವಯಸ್ಸಾಗಿರೋ ಅಜ್ಜಿ ಇದ್ದಾರೆ, ಈ ಆ ವಿಷಯ ಗೊತ್ತಾಯಿತು ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ನೀನು ನೀನು ಜವಾಬ್ದಾರಿ ಆಗ್ತೀಯಾ ಅಂತ ಹೇಳಿ ಇಲ್ಲಿ ಅಜಿತ್ ಅವ್ರು ಬೈತಾ ಇರ್ತಾರೆ. ನೀವು ಹೇಳಿದ್ದೆ ಕರೆಕ್ಟ್ ಅಂತ ಹೇಳಿ ಈ ಕಡೆ ಸಂ ಭೂಮಿಯವರು ಹೇಳ್ತಾ ಇರ್ತಾರೆ. ಈ ಈ ಥರದ್ದೆಲ್ಲ ನಿನ್ನ ತಲೆಗೆ ಹೊಳಿ ಹೊಳಿದ್ರೆ ನೀನು ಭೂಮಿ ಯಾಕಾಗ್ತೀಯ ಹೇಳು ನೋಡು. ನಿನ್ನ ಉದ್ದೇಶ ಕರೆಕ್ಟಾಗಿ ಇರ್ಬೋದು, ಒಳ್ಳೇದಿರ್ಬೋದು, ಆದರೆ ಅದನ್ನು ನಾನು ಯಾವಾಗ ನಮ್ಮ ಕಾಂಟ್ರಾಕ್ಟ್ ವಿಚಾರನ ನಾ ನಮ್ಮ ಮನೆಯವ್ರಿಗೆ ಗೊತ್ತಾಗೋದು ಬೇಡ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ಮಾತುಕತೆನ ಮುಂಚೆನೇ ಆಗಿದೆ ಆ್ಯಂಡ್ ನಿನಗೂ ಕೂಡ ಗೊತ್ತು. ಆದರೆ ಆ ವಿಷಯನ ಈಗ ಯಾಕೆ ತೆಗಿತಿದ್ಯಾ ಅಂತ ಗೊತ್ತಾಗ್ತಿಲ್ಲ. ಹೇಗಾದರೂ ಕೆಲವು ದಿನಗಳಾದಮೇಲೆ ಇಬ್ಬರು ಬೇರೆ ಆಗಬೇಕಾಗಿರೋದು. ಆಗ ನಮ್ಮಿಬ್ಬರಿಗೂ ಹೊಂದಾಣಿಕೆ ಆಗಿಲ್ಲ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಇದ್ದಾವೆ ಇದೆ. ನಾವು ನಾವು ಬೇರೆ ಆಗಬೇಕು ಅಂತ ಹೇಳಿ ಇದ್ದೀವಿ ಅಂತ ಮನೆಯವರಿಗೆ ಬೇರೆ ರೀ ರೀಸನ್ಸ್ ಹೇಳಿ ನನ್ನ ದಾರಿನ ನಾನು ನೋಡ್ಕೋತೀನಿ. ಈಗ ಕಾಂಟ್ರಾಕ್ಟ್ ಮದುವೆ ಅನ್ನೋ ಒಂದು ವಿಚಾರನ ನೀನು ಬಾಯಿ ಮುಚ್ಚಿಕೊಂಡು ಇರು, ಯಾರಿಗೂ ಹೇಳಬೇಡ, ಹೇಳೋದು ಬೇಡವೇ ಬೇಡ, ಅರ್ಥ ಆಯ್ತಲ್ವಾ ನಿನಗೆ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ನಾನು ಆವಾಗಲಿಂದನೇ ಎಷ್ಟೊಂದು ಕಾಲ್ ಮಾಡ್ತಿದ್ದೀನಿ, ಅಟ್ಲೀಸ್ಟ್ ಒಂದು ಕಾಲ್ ಆದರೂ ಪಿಕ್ ಮಾಡಬೇಕು ಮಾಡಬೇಕಲ್ವ, ಲಾಂಗ್ ಡ್ರೈವ್ ಇಷ್ಟೊತ್ತಲ್ಲ, ಅದು ಒಬ್ಬರೇ. ಇವತ್ತು ಕೋರ್ಟಲ್ಲಿ ಆ ಭೂಮಿ ಮತ್ತು ಅಜಿತ್ ಮದುವೆ ವಿಷಯ ಎಲ್ಲ ಗೊತ್ತಾಯಿತು. ಭೂಮಿ ಅಮ್ಮ ಭಾಗ್ಯಮ್ಮನಿಗೆ ಗೊತ್ತಿರಲಿಲ್ಲ ಅನ್ನೋದು ಗೊತ್ತಾಯ್ತಲ್ಲ. ಈಗ ಆ ವಿಷಯ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಅದು ಹೇಗೆ ಸಾಧ್ಯ, ಯಾಕೆ ಈ ವಿಷಯನ ನಿಮ್ಮ ಅಮ್ಮನಿಂದ ಮುಚ್ಚಿಟ್ಟಿದ್ದೆ ಅಂತ ಹೇಳಿ ಮನೆಯವರೆಲ್ಲರೂ ಕೂಡ ಭೂಮಿನ ಆಮೇಲೆ ತರಾಟೆಗೆ ತಗೊಂಡ್ರಲ್ಲ, ಅದು ತುಂಬ ಖುಷಿಯಾದ ವಿಷಯ. ಆಗ ಭೂಮಿ ತ ತಡವರ್ಸೋದು ನೋಡಿ ದೇವರು ನಮ್ಮ ಕಡೆಗೆ ಇದ್ದಾನೆ ಅನ್ ಅಂದ್ಕೊಂಡೆ. ಆದರೆ ಸಂಗೀತಂಗೆ ತನ್ನ ಸೊಸೆ ಮೇಲ್ ಸೊತೆ ಸೊಸೆ ಮೇಲಿರೋ ನಂಬಿಕೆನ ಕೊ ಒಂಚೂರಾದರೂ ಹೋಗುತ್ತೆ ಅಂದ್ಕೊಂಡಿದ್ದೆ, ಕೊಚ್ಕೊಂಡು ಹೋಗುತ್ತೆ ಅಂದ್ಕೊಂಡೆ. ಶ್ರವಣ್ ಅವಳ ಮೇಲೆ ಇಟ್ಟಿರುವಂಥ ಉಟ್ ಉಟ್ಕೊಂಡಿರೋ ಅನು ಅನುಕಂಪ ಕರಗುತ್ತೆ. ಚಿನ್ನ ಮುದುಕಿ ಇನ್ನು ಮುದುಕಿ ಅವಳು ಭೂಮಿನ ಮುಚ್ಚ ಮುಂಚಿನ ಥರ ಯಾರು ಯಾರ ಥರ ದೂರ ಮಾಡ್ತಾಳೆ ಮಾಡ್ತಾ ಇರ್ತಾಳೆ ಅಂದ್ಕೊಂಡೆ ಖುಷಿ ಪಟ್ಟಿದ್ರೆ, ಹಾಂ ಈಗ ನೋಡಿದ್ರೆ ಏನಾದರೂ ಮಾಡಿ ಮಾಡಬೇ ಮಾಡಿಬಿಟ್ರೇನೋ ಅಂತ ಹೇಳಿ ಸುಮ್ಮನೆ ನನ್ನ ಪಾಡಿಗೆ ನಾನು ನನ್ನ ಕಾರ್ನ ತಗೊಂಡು ಕೊಟ್ಟೆ ಕಟ್ಟೋ ಅದನ್ನು ಕೋಟೆ ಕಟ್ಟೋದನ್ನು ತುಂಬ ನಿರಾಳ ಅಲ್ಲ. ಈಗ ನಾವು ಅವಳ ಮೇಲೆ ಎಷ್ಟೇ ಕಲ್ಲು ತೂರಿದ್ರೂ ಕೂಡ ಅದು ಕಲ್ಲುಗಳಿಂದ ಕೋಟೆ ಕಟ್ಕೋ ಕಟ್ಟೋದು ಅಲ್ಲ. ಭೂಮಿ ಮನೆಯಲ್ಲಿ ತುಂಬ ಬೇರು ಬಿಟ್ಟಿದ್ದಾಳೆ, ಸೆ ಸೆಟ್ಲ್ ಆಗಿದ್ದಾಳೆ. ನಿಮಗೆ ನಮ್ಮ ಅಜ್ಜಿ ಮನೆಗೆ ಯಾವತ್ತಿ ಯಾವತ್ತಿಗೂ ಸಿಗಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ ದೇವಿ ದೇವಯಾನಿಯವರು. ಅದೇನೋ ಹೇಳ್ತಾರ ಹೇಳ್ತಾ ಇರಲ್ಲ, ಅಮ್ಮನಿಗೆ ಡಿ ಡಿನ್ನರ್ ಚಿಂತೆ ಅಂದರೆ ಮಗಳಿಗೆ ಲವರ್ ಚಿಂತೆ ಅಂತ ಹೇಳಿ. ಹಾಗಾಯಿತು ನೀದು ನಿನ್ನ ಕತೆ. ಇದು ನಿನ್ನ ಸ್ವಲ್ಪ ದಿನ ಅಜಿತ್ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡು, ನಿನ್ನ ಮೈಂಡ್ ಬೇರೆ ಕಡೆ ಡೈವರ್ಟ್ ಮಾಡು, ಸುಮ್ಮನೆ ನನ್ನ ತಲೆ ತಿನ್ನಬೇಡ ಅಂತ ಹೇಳಿ ಇಲ್ಲಿ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಅಶ್ವಿನಿಯವರು ಕೂಡ ಮಾನ ಕತೆನ ಮುಗಿಸ್ಬಿಟ್ರೆ ಸೂ ಸೂಕ್ತ ಅಂಜು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕತೆನ ಮುಗಿಸ್ಬಿಟ್ರೆ ಸೂಕ್ತ ಅಂಜು, ತಲೆ ಕೆಟ್ಟಿದ್ಯಾ ನಿನಗೆ? ಭೂಮಿನ ಯಾರು ಅಂದ್ಕೊಂಡಿದ್ಯಾ ನೀನು? ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಈಗ ಆ ರಾಣನ್ಗೆ ರಾಣಂಗೆ ಆಗಿದೆಯಲ್ಲ ಅದೇ ಪರಿಸ್ಥಿತಿ ನಮಗೂ ಕೂಡ ಆಗತ್ತೆ ಬರುತ್ತೆ ಅಂತ ಹೇಳಿ ಈ ಕಡೆ ಅಂಜನಾ ಅವ್ರು ಹೇಳ್ತಾ ಇರ್ತಾರೆ. ಈ ಮನೆಯಿಂದ ಅಜಿತ್ ಲೈಫಿಂದ ತೊಲಗ್ಸೋಕೆ ತೊಗ ತೊಲಗಿಸಲೇಬೇಕು ಅಂತ ಯೋಚನೆ ಮಾಡಬೇಕು, ಮಾಡ್ತೀನಿ ಅಂತ ಹೇಳಿ ಅಂಜನಾ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ದೇವ್ಯಾನಿ ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿ, ಏನೋ ಮಾಡೋಕೆ ಹೋಗಿ ನನ್ನ ತಲೆಗೆ ತಂದಬೇಡ ತರಬೇಡ ಅಂತ ಹೇಳಿ ತಂದಿಡಬೇಡ, ಅರ್ಥ ಆಯ್ತಾ ಅಂತ ಹೇಳಿ ಈ ಕಡೆ ಅಂಜನಾ ಅವ್ರಿಗೆ ದೇವ್ಯಾನಿಯವ್ರು ಹೇಳ್ತಾರೆ. ಏ ಮೆಂಟಲ್, ಇಷ್ಟೊತ್ತು ಏನು ಮಾಡ್ತಿದ್ಯಾ, ಹೋಗಿ ಹೋಗ್ತಾ ಇದೆಯಾ ಅಂದರೆ ನಿಮಗೇನಾದರೂ ತೊಂದರೆ ಇದೆಯಾ? ಸ್ನಾನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತು ಇಷ್ಟೊತ್ತಲ್ಲಿ ಸ್ನಾನಕ್ಕೆ ಹೋಗ್ತಿದ್ಯಾ ನೀನು? ನೀನು ಸ್ನಾನ ಮಾಡ್ಕೊಂಡು ಬಂದು ಅಂತ ಹೇಳ್ತಾ ಇರ್ಬೇಕಾದ್ರೆ ಶೀತ ಆಯಿತು ಅಂತಂದರೆ ಏನು ಹೇಳ್ತಿ ಹೇಳ್ತಿದ್ದೀರಾ ನೀವು? ಮಾಡಬೇಕಾಗಿರೋದು ನಾನೇ ತಾನೇ, ಜ್ವರ ಬರುತ್ತೆ, ಜ್ವರ ಗೊತ್ತು, ಆಮೇಲೆ ನಿನಗೆ ಸೇವೆ ಮಾಡಬೇಕಾಗಿರೋದು ನಾನೇ ಅಲ್ವಾ? ಡ್ಯೂಟಿ ಎಲ್ಲ ಬಿಟ್ಟು ನೀನು ಸೇವೆನ ಮಾಡಿಕೊಂಡು ಮನೇಲಿ ಕುತ್ಕೊಳ್ಳೋಕೆ ಕುತ್ಕೊಳ್ಳ ಹಾಗೆ ಇಷ್ಟೊತ್ತು ಇಷ್ಟೊತ್ತಲ್ಲಿ ಸ್ನಾ ಸ್ನಾನ ಗೀನಕ್ಕೆಲ್ಲ ಯಾಕೆ ಈ ರೀತಿ ಹೋಗ್ತಿದ್ಯಾ ನೀನು? ಸುಮ್ಮನೆ ಇರು, ಸುಮ್ಮನೆ ಇರಿ ಸಾಹೇಬ್ರೆ, ಸಾಹೇಬ್ರೆ ನಿಮ್ಗೇನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ನಾನು ಸ್ನಾನ ಮಾಡಬೇಕು, ನಾನು ಹೋಗ್ತೀನಿ ಸ್ನಾನಕ್ಕೆ ಅಂತ ಹೇಳಿ ಇಲ್ಲಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಅದು ಹೆಂಗೆ ಸ್ನಾನ ಮಾಡ್ತೀಯ ನಾನು ನೋಡ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಅವರು ಟವಲ್ನ ಕಿತ್ಕೋತಾರೆ. ಸಾಹೇಬ್ರೆ ಸ್ವಲ್ಪ ದೂರ ಇರಿ, ನಾನು ಮುಟ್ ನನ್ನ ಮುಟ್ಕೋಬೇಡಿ, ಆ ಕಡೆ ದೂರ ಇರಿ. ಏನು ಏನು ನಾನೇನು ನಿಮ್ಮ ನಿನ್ನ ಹಿಡ್ಕೋ ಹಿಡ್ಕೊಳಕ್ಕೆ ಬಂದಿದ್ದೀನಾ? ಈ ರೀತಿ ಆಡ್ತಿದ್ಯಾ ಲೂಸು? ಅಯ್ಯೋ ಸಾಹೇಬ್ರೆ, ನಾನು ನಿಮಗೆ ಹೆಂಗೆ ಅರ್ಥ ಮಾಡಿಸ್ಲಿ? ಅದು ನಾನು ಮೂರು ದಿನ ರಜಾ ಯಾಕೆ ಅಂದರೆ ಈ ಟೈಮಲ್ಲಿ ಬ್ರೇಕ್ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಅಂತೇಳಿ ಈ ಕಡೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಹಾಂ, ಏನು ಏನು ಅರ್ಥ ಆಗಲ್ಲ ಆಗಲ್ಲ ಇದಕ್ಕೆ, ಅದಕ್ಕೆ ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಲ್ಲ ಅಂತ ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಪೇಕ್ಷೆನೂ ಕಷ್ಟಪಡ್ತಿರ್ತಾಳೆ ಅಂತ ಹೇಳಿ ಅಮ್ಮ ಹೇಳ್ತಿದ್ರು. ಆ ಟೈಮ್ ಅಮ್ಮನೇ ಅಪೇಕ್ಷನ್ ಜೊತೆ ಇದ್ಲು ಇದ್ದು ಅವಳನ್ನು ಹಾರೈಕೆ ಮಾಡ್ತಿದ್ರು. ಆದರೆ ಈ ಬಾಯಿ ಬಡ್ಕಿಗೆ ನಾನು ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ಹೇಳಿ ಈ ಕಡೆ ಅಜಿತ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಏನು ಬೇಡ ಅಕ್ಕ, ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಇನ್ನೇನು ಇನ್ನೇನು ಕೊಟ್ಟರೂ ನನಗೆ ಸೇರಲ್ಲ ಅಂತ ಹೇಳಿ ಇಲ್ಲಿ ಸತ್ಯ ಅವ್ರು ಹೇಳ್ತಾ ಇರ್ತಾರೆ. ಶ್ರವಣ್, ನನಗೆ ಗೊತ್ತು ಕಣೋ, ಭೂಮಿ ಸಮಾಧಾನ ಆಗಿದ್ದಕ್ಕೆ ಆಗಿದ್ದಕ್ಕೆ ತಾನೇ ನೀನು ಹೊಟ್ಟೆ ತುಂಬ ಊಟ ಮಾಡಿದ್ದು ಅಂತ ಹೇಳಿ ಇಲ್ಲಿ ಸತ್ಯಣ್ಣನ ಎಲ್ಲರೂ ಕೂಡ ಮಾತಾಡ್ತಾ ಇರ್ತಾರೆ. ಮಧ್ಯಾಹ್ನ ನನ್ನ ಭೂಮಿ ಊಟ ಮಾಡಿ ಮಾಡಿದ್ಲಲ್ಲ ನನಗೆ ಅಂತ ಅನ್ನಿಸ್ತಾ ಇತ್ತು. ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು ಅವಳು ಊಟ ಮಾಡದೆ ಆ ರೀತಿ ಕೋಪ ಮಾಡ್ಕೊಂಡಿದ್ದು. ನಮ್ಮ ಮನೇಲಿ ಇದುವರೆಗೂ ಕೂಡ ಯಾವ ಲೇಡೀಸ್ ಇಷ್ಟು ಅತ್ತೆ ಅತ್ತೆ ಇಲ್ಲಪ್ಪ, ನಂಗಂತೂ ನೋಡಿ ಗಾಬರಿ ಆಗೋಗಿತ್ತು, ಅತ್ತೆ ಇಲ್ಲ ಅವಳು ಇಷ್ಟೊಂದು ಹತ್ಬಿಟ್ಲು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಯಾಕೆ ನಚ್ಚಿ, ನಾನು ಹೇಳಿದ್ನ ನೋಡಿಲ್ವಾ, ಅಳೋದನ್ನು ನೀನು ನೋಡಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಪೇಕ್ಷಾ ಅವರು. ಹಾಂ, ನೀನು ಬೇಡ, ನೀನು ಹತ್ತಿರೋದು ನಾನು ನೋಡಿದ್ದೀನಿ, ಆಗಲಿಲ್ಲ ಅಂದ ಅಂತಂದರೆ ಸಾಕು, ಕಣ್ಣೀರು ಹಾಕಿ ನೀನು ಹೇಳ್ದಲ್ಲ ಆ ರೀತಿ ಕಣ್ಣೀರನ್ನ ನೀನು ಸುರಿಸ್ತಾ ಇದ್ದೆ. ಅಮ್ಮನಿಗೆ ಬೇಲ್ ಸಿಗುತ್ತೆ ಇಲ್ಲ ಅನ್ನೋ ಒಂದು ನೋವು, ಇನ್ನೊಂದು ಕಡೆ ಸ್ವಂತದವರೇ ಅವರ ಮದುವೆ ವಿಷಯದಲ್ಲಿ ಅನುಮಾನಿಸ್ತಾ ಇದ್ದಾರೆ ಅಂತ ಹೇಳಿ, ಛೇ ಇಷ್ಟು ಬೇಜಾರಾಗಿರಬೇಡ ಅವಳಿಗೆ ಅಂತ ಹೇಳಿ ಅವರಿಗೆ ನಮ್ಮ ದೇಶದ ಹೆಣ್ಣು ಮಕ್ಕಳು ಯಾವುದಕ್ಕಾದರೂ ಎದುರ್ತಾರೋ ಎದುರ್ಲಿಲ್ಲ ಅಂದರೂ ಈ ಥರ ಮಾನಕ್ಕಂತೂ ಅಂಜೆ ಅನಿಸ್ತಾರೆ, ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ನನ್ನ ಸೊಸೆ ಅಂತ ಹೇಳಿ ನನಗೂ ಗೊತ್ತಿತ್ತು, ನೋ ಚಾನ್ಸ್. ಇನ್ಮೇಲೆ ಅತ್ತಿಗೆ ಅವ್ರ ಮದುವೆ ವಿಷಯದಲ್ಲಿ ಇನ್ಯಾವತ್ತೂ ಕೂಡ ಡೌಟ್ ಪಡೋದು ಬೇಡ ಪ್ಲೀಸ್ ಅಂತ ಹೇಳಿ ಈ ಕಡೆ ಸೀತಮ್ಮ ಬರಲಿ, ಸತ್ಯಣ್ಣ ಒಂದು ನಿಮಿಷ ನಾನು ಒಂದೆರಡು ಗೇಮ್ ಕೇರಮ್ ಮಾಡೋಣ ಬನ್ನಿ ಅಂತ ಹೇಳಿ ಈ ಕಡೆ ನಚ್ಚಿಯವ್ರು ಕರೀತಾ ಇರ್ತಾರೆ, ಕರ್ಕೊಂಡು ಬರ್ತೀನಿ, ಇನ್ನು ಚಿಕ್ಕ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಸಂಗೀತ ಅವರು ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ, ಇನ್ನೇನೇನು ಸಣ್ಣ ಮಗುನ ಇನ್ನೂ ಸ್ವಲ್ಪ ದಿನಗಳಲ್ಲಿ ನೀನು ಮದುವೆ ಮಾಡಬೇಕು ಮಾಡಬೇಕು ಸ್ವಲ್ಪ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ನೋಡು ಹೊಸದಾಗಿ ಮದುವೆ ಆಗಿರೋ ಗಂಡ ಹೆಂಡ್ತಿನ ಈ ರೀತಿ ರಾತ್ರಿ ಟೈಮ್ ಡಿಸ್ಟರ್ಬ್ ಮಾಡಬಾರ್ದು ಅಂದು ಅದು ಅರ್ಥ ಆಯ್ತಾ ಅಂತ ಹೇಳಿ ಸತ್ಯ ಅವ್ರು ಹೇಳ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಓಕೆ ಕರೆಕ್ಟ್, ಏನೋ ಏನೋ ನೀವು ಹೇಳ್ತಾ ಇದ್ದ ಹುಮ್ಮಸ್ಸಲ್ಲಿ ಹೇಳಿ ಹೇಳಿದ್ದಾನೆ, ಇನ್ನೊಂದು ಸತಿ ಆಡೋಣ ಅಂತ ಹೇಳಿ. ಸರಿನಪ್ಪ, ಶುಭರಾತ್ರಿ, ಎಲ್ರಿಗೂ ಶುಭರಾತ್ರಿ. ಸೊ ಆಸೆ ಏನಕ್ಕೆ ತಗೋ ತಗೊತ ಇದೆಯಾ ಅಂತ ಹೇಳಿ, ಹಾಸಿಗೆನ ಯಾಕೆ ತಗೊತ ಇದೆಯಾ ಅಂತ ಹೇಳಿ ಅಜಿತ್ ಅವರು ಕೇಳ್ತಾ ಇರ್ತಾರೆ. ಆಗ ಭೂಮಿ ಅವರು, ನಾನು ನಮ್ಮ ಮನೆಯಲ್ಲಿ ಹೆಣ್ಮಕ್ಳ ಜೊತೆ ಬೆಳೆದವನೇ, ಆದರೆ ನಾನು ಈ ಮೂರು ದಿನದ ಬಗ್ಗೆ ನನಗೂ ಕೂಡ ಗೊತ್ತು, ತಕ್ಕ ತಕ್ಕಟ್ಟಿಗೆ ತಕ್ಕ ಮಟ್ಟಿಗೆ ತಿಳ್ಕೊಂಡಿದ್ದೀನಿ, ಅದ್ರ ಬಳಕೆ ಇದೆ. ನಿಮ್ಮ ಮನೆಯಲ್ಲಿ ಹೇಗೋ ಗೊತ್ತಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಈ ಏನು ಸೆಪ್ರೇಟಾಗಿ ಹಾಸ್ಕೊಂಡು ಮಲಗೋ ವಿಚಾರಕ್ಕೆ ಅಮ್ಮ ಅಜ್ಜಿ ಕೂಡ ಬೇಡ ಅಂತಲೇ ಹೇಳ್ತಾಯಿದ್ರು. ಪಾಪ ನೀನು ಈಗ ಫುಲ್ ಹಾಸಿಗೆಯಲ್ಲಿ ನೀನು ಮಲ್ಕೋ ಆರಾಮಾಗಿ, ನಾನು ಸೋಫಾದಲ್ಲಿ ಮಲ್ಕೋತೀನಿ. ಅಯ್ಯೋ ಛೀ, ಇವರು ಅರ್ಥನೇ ಮಾಡ್ಕೋತಿಲ್ವಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಇದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳೋಕ್ಕಾಗತ್ತಾ ಸಾಹೇಬ್ರೆ ನಿಮಗೆ, ನಿಲ್ಲಿಸಿ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನನ್ನ ಮಾತನ್ನು ಕೇಳಿ ನಿನಗೆ ಅದು ನನ್ನ ಮಲ್ಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ಬೇಕಾದ್ರೆ ಪದೇ ಪದೇ ನಾನು ಕೇಳಬೇಕು, ಅದಕ್ಕೆ ನೀನು ನೀನು ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ಹಲೋ ಯಾಕೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೋ ಯಾಕೆ ಈ ರೀತಿ ಎದ್ದೆಲ್ಲಿ ಹೋಗ್ತಿದ್ಯಾ, ಹೇ ಎಲ್ಲಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅಜಿತ್ ಅವ್ರು ಕೇಳ್ತಾ ಇರ್ತಾರೆ. ಆಗ ಈ ಕಡೆ ಭೂಮಿಯವರು ಓಕೆ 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 ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ, ಅದಕ್ಕೆ ನಾನು ಮೂರು ದಿನ ಸೆಪ್ರೇಟಾಗಿ ಮಲ್ ಮಲಗ್ತೀನಿ ಅಂತ ಹೇಳಿದ್ದು, ಒಂದು ವೇಳೆ ಈ ವಿಷಯ ಗೊತ್ತಾದರೂ ಕೂಡ ಯಾರೂ ಏನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಅಷ್ಟೇ ಯಾಕೆ, ನಾವಿಬ್ಬರು ಸೆಪ್ರೇಟಾಗಿ ಯಾಕೆ ಮಲಗಿದ್ದೀವಿ ಅನ್ನೋ ಡೌಟ್ ಕೂಡ ಬರೋದಿಲ್ಲ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ನಾನು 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 ಎತ್ಕೊಡ್ತೀನಿ ಅಂತ ಹೇಳಿ ನಾನಿದ್ದೀನಿ, ತಲೆ ತಲೆ ಈ ಕಡೆ ಮಲ್ಕೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಾಗ್ ಬಾಗೆಲ್ಲ ಬ್ಯಾಗೆಲ್ಲ ಎತ್ತಿ ನೀವು ಈ ಕಡೆ ಮಲ್ಕೊಳ್ಳಿ ಅಂತ ಹೇಳಿ ಜಾಗನ ಮಾಡಿಕೊಡ್ತಾ ಇರ್ತಾನೆ. ಅಜ್ಜಿಗೆ ಕಷಾಯನ ಮಾಡ್ಕೊಬರ್ತಾನೆ, ಕುಡಿದ್ರೆ ನೋವೆಲ್ಲ ಕಡಿಮೆ ಆಗುತ್ತೆ. ಮಾಡಿದ್ದೀರಾ ಅಲ್ವಾ ನೀವು, ಇದೆಲ್ಲ ಮಾಡಬಾರ್ದು, ಈ ಗಂಡ ಹೆಂಡತಿ ಮದುವೆ ಎಲ್ಲ ಸುಳ್ಳು, ಆದರೆ ನಾವಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ವಲ್ಲ, ಗಂಡ ಹೆಂಡತಿ ಅಲ್ವಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಆದರೆ ಅಜಿತ್ ಕೂಡ ಒಂದು ವರ್ಷದ ಒಪ್ಪಂದದ ಸಂಬಂಧ ನಮ್ಮದು, ಅದನ್ನು ಬಿಟ್ಟು ನಾನು ಹೇಗಿರಲಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಆಗ ಮುಂದೆ ಏನಾಗುತ್ತೆ ಅಂತ ಹೇಳಿ ನಾಳೆ ಸಂಚಿಕೆಯಲ್ಲಿ ನೋಡೋಣ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.